ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕಲಬುರಗಿಯಲ್ಲಿರುವ ಕಾರ್ಮಿಕರ ಪತ್ತಿನ ಸಹಕಾರಿ ಸಂಘದಲ್ಲಿ ಇರುವ ಭ್ರಷ್ಟಾಚಾರ ಕಾರ್ಮಿಕರಿಗೆ ತೀವ್ರ ಕಳವಳ ಉಂಟಾಗಿದೆ. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರ ಸಂಘದ ಅಧ್ಯಕ್ಷರಾಗಿದ್ದ ಎಸ್ ಎಸ್ ಕಮಟಣ್ಣ, ಉಪಾಧ್ಯಕ್ಷರಾಗಿದ್ದ ದೇವರಾಜ್ ಚೌರ ಅವರುಗಳು ಕಲಬುರಗಿಯ ಕೆರೆಬೋಸ್ಕ ಸರ್ವೆ ನಂಬರ್ ಎಪ್ಪತ್ತೊಂಬತ್ತು ಒಂದು ಐದು ಜಮೀನು ಮಾಲೀಕರಾದ ಸುಭಾಷ್ ಚಂದ್ರ ಎನ್ನುವರ ಬಳಿ ನಾಲ್ಕು ಎಕರೆ ಮೂವತ್ತೇಳು ಗುಂಟೆ ಜಮೀನು ಖರೀದಿ ಮಾಡಿದ್ದಾರೆ. ಇದರ ಮಾರುಕಟ್ಟೆಯ ಬೆಲೆ ಐದು ಲಕ್ಷ ಇಪ್ಪತ್ತಾರು ಸಾವಿರ ಸರ್ಕಾರದ ನಿಯಮದಂತೆ ಇದೆ. ಆದರೆ ಇವರು ಮೂವತ್ತು ಲಕ್ಷದಂತೆ ಮಾಲೀಕನಿಗೆ ನಾಲ್ಕು ಎಕರೆ ಮೂವತ್ತೇಳು ಗುಂಟೆಗೆ ಒಂದು ಕೋಟಿ ನಲವತ್ತೇಳು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಪಾವತಿ ಮಾಡಿದ್ದಾರೆ. ಮತ್ತೊಂದು ಕಡೆ ಇತರೆ ಖರ್ಚುಗಳನ್ನು ತೋರಿಸಿ ಇಪ್ಪತ್ತೇಳು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿಯನ್ನು ಡ್ರಾ ಮಾಡಿದ್ದಾರೆ. ಸಂಘದ ಹೆಸರಿನಲ್ಲಿ ನೋಂದಣಿಯಾಗಬೇಕಾಗಿದ್ದ ಜಮೀನು ಅಧ್ಯಕ್ಷರಾದ ಎಸ್ ಎಸ್ ಕಮಟಣ್ಣವರ ಹೆಸರಿನಲ್ಲಿ ನೋಂದಣಿ ಆಗಿದ್ದು ಹಗಲು ದರೋಡೆ ಅಲ್ಲವೇ? ಈ ಪ್ರಕರಣ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ನ್ಯಾಯಾಲಯದಲ್ಲೂ ಕೂಡ ವಿಚಾರಣೆ ನಡೆದಿದೆ. ಇವರಿಗೆ ನ್ಯಾಯಾಲಯ ವಾರ್ನಿಂಗ್ ಮಾಡಿದಾಗ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕರ ಅವಧಿಯ ಅಧ್ಯಕ್ಷರಾಗಿದ್ದ ಎಸ್ ಎಸ್ ಕಮಟಣ್ಣ ಮತ್ತು ದೇವರಾಜ್ ಅವರು, ಅಂದಿನ ಮಾಜಿ ಕಾರ್ಯದರ್ಶಿ ಆಗಿದ್ದ ದಾನಮ್ಮಗೋಳ ಅವರು, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯ ಅಧ್ಯಕ್ಷರಾಗಿದ್ದ ಸಿದ್ದಣ್ಣ ಸಿಕ್ಕಿದ್ ಸಂಘದ ಹೆಸರಿಗೆ ಜಮೀನು ನೋಂದಾಯಿಸುವುದಾಗಿ ಮುಚ್ಚಳಿಕೆ ಬರೆದುಕೊಟ್ಟಿದ್ದಾರೆ. ಕಾರ್ಮಿಕರ ಬೆವರಿನಲ್ಲಿ ಕಟ್ಟಿದ ಸಂಘದಲ್ಲಿ ನಡೆದ ಭ್ರಷ್ಟಾಚಾರ ಬೇಸತ್ತು ಕಳೆದ ವರ್ಷ ಆಯ್ಕೆಯಾದ ಎಂಟು ಜನ ನಿರ್ದೇಶಕರುಗಳು ತನಿಖೆಗೆ ಒತ್ತಾಯಿಸಿದರು. ಯಾವುದೇ ಕ್ರಮ ತೆಗೆದುಕೊಳ್ಳದಿದ್ದಾಗ ರಾಜೀನಾಮೆಯನ್ನು ನೀಡಿದ್ದಾರೆ. ಸಂಘದಲ್ಲಿ ಭ್ರಷ್ಟಾಚಾರ ಹೇಳಿದ್ದು ನಿಜ. ಹಾಲಿ ನಿರ್ದೇಶಕ ದೇವರಾಜ್ ಚೌರ ಸದಸ್ಯತ್ವ ರದ್ದುಗೊಳಿಸುವಂತೆ ಇತರೆ ನಿರ್ದೇಶಕರುಗಳು ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲನೆ ಮಾಡಿ ಜಂಟಿ ನಿಬಂಧಕರು ಸರ್ಕಾರಕ್ಕೆ ಪತ್ರ ಬರೆದು ಸುಮಾರು ದಿನಗಳು ಗತಿಸಿದೆ. ಇದರ ಬಗ್ಗೆ ಗಮನ ಕೊಡದ ಅಧಿಕಾರಿಗಳು ಖಾಲಿ ಇರುವ ಎಂಟು ಸ್ಥಾನಗಳಿಗೆ ಚುನಾವಣೆ ಅಧಿಸೂಚನೆ ಹೊರಡಿಸಿದ್ದು ಅಧಿಕಾರಿಗಳ ಭ್ರಷ್ಟಾಚಾರವು ಸಾಬೀತುಪಡಿಸುತ್ತಿದೆ. ನಾಳೆ ಎಂಟು ಜನ ನಿರ್ದೇಶಕರು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಸಂಘದ ಅಸ್ತಿತ್ವವನ್ನು ಉಳಿಸುವುದು ಮತ್ತು ಕಳೆಯುವುದು ಕಾರ್ಮಿಕರ ಮೇಲಿದೆ. ಇಂಥ ಭ್ರಷ್ಟರನ್ನು ಶಿಕ್ಷಿಸಲು, ಭ್ರಷ್ಟಾಚಾರ ಮುಕ್ತಗೊಳಿಸಲು ನಿಮ್ಮ ಮತವನ್ನು ಚಲಾಯಿಸಬೇಕೆಂಬುದೇ ನಮ್ಮ ಉದ್ದೇಶ.
ಈ K S R T C ಪತ್ತಿನ ಸಹಕಾರ ಸಂಘದಲ್ಲಿ ಅದರ ಅಡಿಯಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ಲ್ಯಾಂಡ್ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಸರ್.
ಆದರೆ ಇವತ್ತು ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲ, ಅದನ್ನು ನಾವು ಅದನ್ನು ನಾವು ಸೊಸೈಟಿ ಮೆಂಬರ್ಸಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದಿದೆ, ಆಮೇಲೆ ಅದನ್ನು ಹಂಚ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಇದು ಡಾಕ್ಯುಮೆಂಟ್ ಬೇರೆ ತೋರಿಸ್ತಾ ಇದೆ.
ಹಾಂ ಸರ್.
ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋ- ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿ.
ಸರ್, ಈ ಈ ಜಮೀನು ಏನಿದೆ ಪತ್ತಿನ ಸಹಕಾರ ಸಂಘ ಕಲಬುರಗಿ, ಈ ಒಂದು ಪತ್ತಿನ ಸಹಕಾರ ಸಂಘದಿಂದ ಹಣವನ್ನು ಡ್ರಾ ಮಾಡಿ ಈ ನೌಕರರಿಂದ ಏನು ಠೇವಣಿ ಹಣವನ್ನು ಜಮಾ ಮಾಡಿರ್ತಾರೆ, ಆ ಹಣದಿಂದ ಈ ಜಮೀನನ್ನು ಖರೀದಿ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ ಸರ್. ಎಲ್ಲ ದಾಖಲೆಗಳು ಇದೆ. ಮತ್ತೆ ಈ ಜಮೀನನ್ನ ಯಾವ ರೀತಿ ಅವರು ಈ ಜಮೀನಿನ ಹೆಸರಿನಲ್ಲಿ ಯಾವ ರೀತಿ ಎಲ್ಲ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಂದ್ರೆ, ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕನೇ ಸಾಲಿನಲ್ಲಿ ಈ ಜಮೀನನ್ನು ಖರೀದಿ ಮಾಡಬೇಕು ಅಂತಂದ್ರೆ ಸರಾಸರಿ ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಇರುವಂತ ಜಮೀನಿಗೆ ಮೂವತ್ತೈದು ಲಕ್ಷ ರೂಪಾಯಿಗಳಂತೆ ಇವರು ಭೂಮಾಲೀಕರಿಗೆ ಕೊಟ್ಟು ಆ ಒಂದು ಆ ಒಂದು ಹಣವನ್ನ ಹೆಚ್ಚಿಗೆ ಕೊಟ್ಟಿರುವಂತಹ ಹಣವನ್ನ ತಮ್ಮ ವೈಯಕ್ತಿಕವಾಗಿ ದುರ್ಬಳಕೆ ಮಾಡ್ಕೊಳ್ಳೋದಲ್ಲದೆ ಈ ಒಂದು ಪತ್ತಿನ ಸಹಕಾರ ಸಂಘದಲ್ಲಿ ಸದಸ್ಯತ್ವ ಹೊಂದಿರುವಂತಹ ನೌಕರರಿಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಅವರಿಗೆಲ್ಲರಿಗೂ ಕೂಡ ಪಂಗನಾಮ ಎಳೆದಿರುವಂತಹ ಕೆಲಸವನ್ನು ಮಾಡಿರ್ತಾರೆ. ಆ ಅವಧಿಯಲ್ಲಿ ಸನ್ಮಾನ್ಯ ಈಗಿನ ನಿರ್ದೇಶಕರಾಗಿರ್ತಕ್ಕಂಥ ದೇವರಾಜ್ ಚೌರವರು ಕೂಡ ಉಪಾಧ್ಯಕ್ಷರಾಗಿರ್ತಾರೆ. ಮತ್ತೆ ದೇವರಾಜ್ ಚೌರವರು ಆ ಭ್ರಷ್ಟಾಚಾರ ನಡೆದ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿರುವ ಕಾರಣ ನಾವು ಇವತ್ತು ಕಲಬುರಗಿ ಏನು ಸಹಕಾರ ಸಂಘಗಳ ಇಲಾಖೆಯ ನಿಬಂಧಕರಿದ್ದಾರೆ, ಜಂಟಿ ನಿಬಂಧಕರು, ಪಟ್ಟಣ ಬ್ಯಾಂಕ್ಗಳ ವಿಭಾಗ ಕಲಬುರಗಿ ಪ್ರಾಂತ ಅವರಿಗೆ ಹಲವಾರು ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಮತ್ತೆ ಈ ರೀತಿ ಭ್ರಷ್ಟಾಚಾರಗಳನ್ನ ನಡೀತಾ ಇದೆ, ಇದೆಲ್ಲ ಹಗಲ್ ದರೋಡೆ ಆಗಿದೆ, ನೌಕರರಿಗೆ ತುಂಬಾ ಅನ್ಯಾಯ ಆಗಿದೆ, ಮತ್ತೆ ಪತ್ತಿನ ಸಹಕಾರ ಸಂಘಕ್ಕೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ವಿಚಾರವಾಗಿ ನಾವು ಹಲವಾರು ಪತ್ರ ವ್ಯವಹಾರಗಳನ್ನ ಮಾಡಿದರ ಪರಿಣಾಮವಾಗಿ ಇಲ್ಲಿನ ಕಲಬುರಗಿ ಪ್ರಾಂತದ ಜಂಟಿ ನಿಬಂಧಕರು ಬೆಂಗಳೂರು ಪ್ರಾಂತದ ಜಂಟಿ ನಿಬಂಧಕರಿಗೆ ಅವರು ಕೂಡ ಒಂದು ಪತ್ರ ಬರೆದಿರ್ತಾರೆ. ಆ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರ್ತಾರೆ, ಆ ಅವಧಿಯಲ್ಲಿ ಕಾನೂನು ಉಲ್ಲಂಘನೆ ಆಗಿದೆ ಮತ್ತೆ ಭ್ರಷ್ಟಾಚಾರ ನಡೆದಿರೋದು ಕೂಡ ಈ ತನಿಖಾ ವರದಿಯಲ್ಲಿ ಬಂದಿದೆ, ಆಡಿಟ್ ರಿಪೋರ್ಟ್ ಅಲ್ಲಿ ಬಂದಿದೆ. ಆ ಕಾರಣಕ್ಕೋಸ್ಕರ ಅವರನ್ನ ಅನರ್ಹಗೊಳಿಸಬೇಕಂತಾನೆ ಇವರು ಪತ್ರ ಬರೆದಿರ್ತಾರೆ. ಆದ್ರೆ ಜೆ ಆರ್ ಸಿ ಎಸ್ ಬೆಂಗಳೂರವರು ಆ ಒಂದು ಪ್ರಕರಣವನ್ನ ಬಹಳ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ. ಕಾರಣ ಏನು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ರಾಯಚೂರು ಪತ್ತಿನ ಸಹಕಾರ ಸಂಘದಲ್ಲಿ ನಮ್ಮದೇ ಒಂದು ಮುಖಂಡರಾಗಿರ್ತಕ್ಕಂಥ ಡಿ ಕರೀಂ ಸಾಬ್ರವರು ಆ ಒಂದು ಯಾವುದೋ ಒಂದು ನಡಾವಳಿಗೆ ಸಹಿ ಮಾಡಿಲ್ಲ ಅಂತನ್ನುವಂಥ ಕಾರಣವನ್ನ ನೀಡಿ ಕೇವಲ ಅವರಿಗೆ ನೋಟಿಸ್ ಬಂದು ಮನೆಗೆ ತಲುಪುವಷ್ಟರಲ್ಲೇ ಅವರನ್ನ ಅನರ್ಹಗೊಳಿಸ್ತಾರೆ. ಆದರೆ ಈ ಪ್ರಕರಣವನ್ನ ನಾವು ದಾಖಲಿಸಿ ಈಗಾಗಲೇ ನಾಲ್ಕು ತಿಂಗಳು ಕಳೀತಾ ಇದೆ. ಆದರೆ ಈ ಪ್ರಕರಣವನ್ನ ಬಹಳ ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಈ ಪ್ರಕರಣದಿಂದ ಇಲ್ಲಿ ಇರುವಂತಹ ನೌಕರರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಾ ಇದೆ.
ಈಗ ಒಂದೀಗ ಅವ್ರೇನಂತಂದ್ರೆ, ಈಗ ನಾನು ನೋಡುವಂಥ ಡಾಕ್ಯುಮೆಂಟ್ ಪ್ರಕಾರ ಡಾಕ್ಯುಮೆಂಟ್ ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿದೀವಿ.
ಹಾ ಸರ್ ಹಾ ಸರ್
ಸೊ ಅದನ್ನ ನಾವು ಸಾರಿಗೆ ನೌಕರರಿಗೆ ಏನಂತಂದ್ರೆ ಆ, ಕ್ರಮೇಣವಾಗಿ ಡೆವಲಪ್ ಮಾಡಿ ಹಂಚ್ತಾ ಇದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು ಒಂದು.
ಹಾ ಹಾ ಸರ್
ಎರಡನೇದು ಏನಂತಂದ್ರೆ, ಈ ದಾಖಲಾತಿಗಳಲ್ಲಿ ಬೇರೆಯವ್ರ ಹೆಸರು ತೋರಿಸ್ತಾ ಇದೆ. ಯಾರ ಹೆಸರು ಅವ್ರದ್ದು?
ಸರ್ ಅದೇ ಈಗ ಪತ್ತಿನ ಸಹಕಾರ ಸಂಘದ ಹಣದಿಂದ ಖರೀದಿ ಮಾಡಲಾದ ಜಮೀನನ್ನ ಪತ್ತಿನ ಸಹಕಾರ ಸಂಘಕ್ಕೆ ಇವರು ಪತ್ತಿನ ಸಹಕಾರ ಸಂಘದ ಹೆಸರಿಗೆ ನೋಂದಣಿ ಮಾಡಬೇಕಾಗಿತ್ತು.
ಹ್ಮ್
ಆದ್ರೆ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಅವತ್ತು ಪತ್ತಿನ ಸಹಕಾರ ಸಂಘದಿಂದ ಡ್ರಾ ಮಾಡಲಾದ ಹಣದಿಂದ ಹಣವನ್ನ ತಮ್ಮ ವೈಯಕ್ತಿಕ ಹೆಸರಿಗೆ ನೋಂದಣಿ ಮಾಡ್ಕೊಂಡಿದ್ದಾರೆ. ಎಸ್ ಎಸ್ ಕಮಟಾಣ್ ಅಂತ ಹೇಳಿ ಆಗಿನ ಅಧ್ಯಕ್ಷರು ಮತ್ತೆ ಈಗ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ದೇವರಾಜ್ ಚೌರ್ ಅವರು ಸೇರ್ಕೊಂಡು ಈ ಒಂದು ಜಮೀನನ್ನ ತಮ್ಮ ವೈಯಕ್ತಿಕ ಹೆಸರಿಗೆ ನೋಂದಣಿ ಮಾಡ್ಕೊಂಡಿರ್ತಾರೆ. ಆ ಒಂದು ತನಿಖಾ ವರದಿಯಲ್ಲಿ ಆಡಿಟ್ ರಿಪೋರ್ಟ್ ಅಲ್ಲಿ ಬಂದಿದೆ, ಈ ಪತ್ತಿನ ಸಹಕಾರ ಸಂಘದಿಂದ ಹಣವನ್ನ ತೆಗೆದು ಖರೀದಿ ಮಾಡಲಾದ ಜಮೀನನ್ನ ಯಾವುದೇ ದಾಖಲೆಗಳು ಪತ್ತಿನ ಸಹಕಾರ ಸಂಘದಲ್ಲಿ ಇಲ್ಲ ಅಂತ ಹೇಳಿ ಒಂದು ತನಿಖಾ ವರದಿಯಲ್ಲಿ ಬಂದಿದೆ.
ಇದೇನಾ ತನಿಖಾ ವರದಿ?
ಇದೆ ಸರ್, ನಮ್ಮ ಬಳಿ ಇದೆ. ತನಿಖಾ ವರದಿನೂ ಕೂಡ ಈಗಾಗಲೇ ಅಟ್ಯಾಚ್ ಮಾಡಿ ಬೆಂಗಳೂರು ಪ್ರಾಂತ ಜಂಟಿ ನಿಬಂಧಕರಿಗೆ ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲಾ ದಾಖಲೆಗಳು ನೋಡಿದ್ದಾರೆ. ನೋಡಿ, ಕಾನೂನು ಉಲ್ಲಂಘನೆ ಆಗಿರೋದು ನಿಜ ಇದೆ. ಆದ್ರೆ ಇದನ್ನ ಏನು ತನಿಖೆ ಮಾಡಿ ತನಿಖೆ ಮುಖಾಂತರ ಮಾಡಬೇಕು ಅಂತ ಹೇಳ್ತಾರೆ. ಈಗ ಕೇಳಿದ್ರೆ ಇದಕ್ಕೆ ರಾಜಕೀಯ ಬಣ್ಣವನ್ನು ಬಳಿತಾ ಇದ್ದಾರೆ. ಆದ್ರಿಂದ
ಇಲ್ಲ, ಇದೆ ಈಗ ಈಗ ಈ ಈ ಲ್ಯಾಂಡ್ದು ಸೊಸೈಟಿ ಒಳಗೆ ಕಾಸ್ಟ್ ಆಫ್ ಫೋರ್ ಎಕರ್ಗೆ ಟೋಟಲ್ ಕಾಸ್ಟ್ ಏನು ಹೆಚ್ಚಿದ್ದಾರೆ?
ಹಾ ಸರ್ ಹಾ ಸರ್ ಸರ್ ಟೋಟಲಿ ಒಂದು ಕೋಟಿ ಒಂದು ಕೋಟಿ ಮೂವತ್ತೈದು ಲಕ್ಷ, ಸರಾಸರಿ ಒಂದು ಕೋಟಿ ಮೂವತ್ತೈದು ಲಕ್ಷಗಳಷ್ಟು ಅವರು
ಇದು ಎರಡು ಸಾವಿರ ಹನ್ನೊಂದು ಹನ್ನೊಂದರಿಂದ ಹದಿನಾಲ್ಕರೊಳಗೆ ಖರೀದಿ ಮಾಡಿರ್ತಕ್ಕಂಥದ್ದು.
ಸರ್ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಅವ್ರ ಅವಧಿಯಲ್ಲಿ ಖರೀದಿ ಮಾಡಿರುವಂತಹ ಜಮೀನಿದು.
ಹ್ಮ್
ಮತ್ತೆ ಇದನ್ನ ಕೇವಲ ಡೆವಲಪ್ ಮಾಡ್ತೀವಿ ಅಂತ ಹೇಳಿ ಹದಿನೈದು ಲಕ್ಷಗಳನ್ನ ಡ್ರಾ ಮಾಡಿರ್ತಾರೆ.
ಹ್ಮ್
ಆದ್ರೆ ಇಲ್ಲಿ ಡೆವಲಪ್ಮೆಂಟ್ ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿ ದೊಡ್ಡ ಅಭಯಾರಣ್ಯ ತರ ದೊಡ್ಡ ದೊಡ್ಡ ಮರ ಮರಗಳೆಲ್ಲ ಬೆಳೆದಿದೆ.
ಹ್ಮ್ ಇಲ್ಲ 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 ಕಮಾನ್ ಮಾಡಿದಾರಲ್ಲ, ಕಮಾನಿಗೆ ಮತ್ತು ಅದಕ್ಕೆ ಅದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ?
ಆ ಕಮಾನಿಗೆ ಅಂತಾನೆ ಸರ್ ಇಲ್ಲಿ ಡೆವಲಪ್ಮೆಂಟ್ ಅಂತಾನೆ ಹದಿನೈದು ಲಕ್ಷ ರೂಪಾಯಿಯನ್ನ ಪತ್ತಿನ ಸಹಕಾರ ಸಂಘದಿಂದ ಅವರು ಜಮಾ ಡ್ರಾ ಮಾಡಿದ್ದಾರೆ.
ಹ್ಮ್
ಆ ಹದಿನೈದು ಲಕ್ಷ ರೂಪಾಯಿಯಲ್ಲಿ ಏನು ಎಲ್ಲ ಡೆವಲಪ್ ಆಗಿದೆ ಅಂತ ಅನ್ಕೊಂಡು ತಾವೆಲ್ಲ ನೋಡ್ಬೋದು ಸರ್. ಈಗ ಅದಕ್ಕೆ ಒಂದು ಎರಡು ಪಿಲ್ಲರ್ಗಳು ಕೊಟ್ಟಿದ್ದಾರೆ. ಒಂದು ಸಣ್ಣ ಪ್ರಮಾಣದ, ಬಹಳ ಕೇವಲ ಪ್ರಮಾಣದ ಕಂಬಿಗಳನ್ನ ಹಾಕಿ ಮೇಲೆ ಒಂದು ಇದ್ ಮಾಡಿದ್ದಾರೆ, ಒಂದು ಬೋರ್ಡ್ ತರ ಹಾಕಿದ್ದಾರೆ. ಆದ್ರೆ ಅದಕ್ಕೆ ಅಷ್ಟು ದುಡ್ಡು ಖರ್ಚಾಗತ್ತಾ ಅಂತ ಅನ್ಕೊಂಡು ತಾವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಹದಿನೈದು ಲಕ್ಷ ರೂಪಾಯಿಯನ್ನ ಪತ್ತಿನ ಸಹಕಾರ ಸಂಘದಿಂದ ದುರ್ಬಳಕೆ ಮಾಡ್ಕೊಂಡು ತಮ್ಮ ವೈಯಕ್ತಿಕವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಸರ್ ಆ ದುಡ್ಡನ್ನ.
ಈಗ ಈಗ ಕಳೆದ ವರ್ಷ ನಿಮ್ಮದು ಚುನಾವಣೆ ಆಗಿದೆ, ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಆಗಿದೆ.
ಹೌದು ಸರ್. ಹೌದು ಸರ್.
ಚುನಾವಣೆಯಲ್ಲಿ ಎರಡು ಪ್ರಮುಖ ಸಂಘಟನೆಗಳು ಸ್ಪರ್ಧೆಗಿಳಿದಿದ್ದವು.
ಹೌದು ಸರ್. ಹೌದು.
ಒಂದು ಬಿ ಎಂ ಎಸ್ ಸಂಘಟನೆ, ಒಂದು ಕರ್ನಾಟಕ ರಾಜ್ಯ ಸಾರಿಗೆ ನೌಕರರ ಕೂಟ, ಮತ್ತೆ ಇನ್ನೊಂದು ಎ I T C ಅಷ್ಟು ಕಟ್ಟೆ ಮಧ್ಯದಲ್ಲಿ ಇತ್ತದನ್ನ.
ಹಾಂ ಹೌದು ಸರ್. ಹೌದು ಸರ್. ಹೌದು.
ಈಗ ಅವರು ನೀವು ಆ ಕೂಟದಿಂದ ಆರು ಜನ ಆರಿಸಿ ಬಂದಿದ್ದೀರಿ, ಏಳು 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 ಜನ ಆರಿಸಿ ಬಂದಿದ್ದೀರಿ, ಉಳಿದಿರ್ತಕ್ಕಂಥ ಅವ್ರು ಬಂದಿದ್ದಾರೆ.
ಏಳು ಜನ ಆಯ್ಕೆ ಆಗಿ. ಹೌದು ಸರ್.
ಈಗ ಅವರು ಒಂದು ಮೆಂಬರ್ ಹೆಚ್ಚಾಗಿರೋದ್ರಿಂದ ಅವರು ಅದನ್ನು ಅಧ್ಯಕ್ಷ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಸರ್ಕಾರ ನಡೆಸ್ತಾ ಇದ್ದಾರೆ.
ಹಾಂ ಸರ್. ಹೌದು ಸರ್.
ಅದನ್ನ ಆರು ಮಂದಿ ನೀವು ಏಳು ಮಂದಿ ರಾಜೀನಾಮೆ ಕೊಡ್ತಕ್ಕಂಥ ಉದ್ದೇಶ ಏನಿತ್ತು? ಯಾಕೆ ರಾಜೀನಾಮೆ ಕೊಟ್ರಿ?
ಸರ್, ಈಗ ನಾವು ರಾಜೀನಾಮೆ ಕೊಟ್ಟಿರುವಂತ ಉದ್ದೇಶ ಅಂತಂದ್ರೆ, ಮೊದಲನೇದಾಗಿ ಪ್ರಣಾಳಿಕೆ ಭರವಸೆಗಳನ್ನ ಯಾವುದೇ ಈಡೇರಿಸೋದಕ್ಕೆ ಅವರು ಮುಂದಾಗ್ಲಿಲ್ಲ.
ಹ್ಮ್
ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ಈ ಜಮೀನನ್ನ ಅವರು ಎಲ್ಲ ಒಂದ್ ಕಡೆ ತಮ್ಮ ವೈಯಕ್ತಿಕ ಹೆಸರಿಗೆ ನೋಂದಣಿ ಮಾಡ್ಕೊಂಡಿರೋದ್ರಿಂದ ನೌಕರರ ಬೆವರಿನ ಹನಿ ವ್ಯರ್ಥ ಆಗಬಾರ್ದು ಅಂತ ಅನ್ನೋ ಕಾರಣಕ್ಕೋಸ್ಕರ ನಾವು ಕೇವಲ ಅಲ್ಲಿ ಆಡಳಿತ ಮಂಡಳಿ ಸದಸ್ಯರಾಗಿದ್ದು ಕೇವಲ ಅವ್ರು ಕೊಡುವಂತ ಈ ಸಮೋಸ ಮಾಲೆ ಐದ್ನೂರು ರೂಪಾಯಿಗೆ ಸೀಮಿತವಾಗಿರಬಾರ್ದು, ಈ ನೌಕರರ ಬೆವರಿನ ಹನಿಗೆ ಒಂದು ಬೆಲೆ ಕಟ್ಟಬೇಕು ಅಂತ ಅನ್ನುವಂತ ಒಂದು ಪಣ ತೊಟ್ಟಿರುವಂತ ನಾವು ನಿರಂತರವಾಗಿ ಹೋರಾಟ ಮಾಡಿ ಇವತ್ತು ಜಂಟಿ ನಿಬಂಧಕರು ಬೆಂಗಳೂರವರು ಈ ಜಮೀನನ್ನ ಪತ್ತಿನ ಸಹಕಾರ ಸಂಘಕ್ಕೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ನೀಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಮಗೆ ನಾವು ರಾಜೀನಾಮೆ ಕೊಟ್ಟರು ಕೂಡ ಈ ಜಮೀನನ್ನ ಪತ್ತಿನ ಸಹಕಾರ ಸಂಘಕ್ಕೆ ತಂದಿದೀವಿ ಅಂತ ಹೇಳೋದಕ್ಕೆ ಹರ್ಷ ಆಗ್ತದೆ ಸರ್.
ಅಲ್ಲ, ಈಗ ಈ ಸದ್ದು ನೀವು ಅದನ್ನ ಆ, ಈಗ ಚುನಾವಣೆ ಮಾಡಲಿಕ್ಕೆ ಅವ್ರೇನೋ ತಯಾರಿ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಇದೆ.
ಹೌದು ಸರ್.
ಇಷ್ಟರಲ್ಲೇ ನೋಟಿಫಿಕೇಶನ್ ಹೊರಡಿಸ್ತಾರೋ ಸುದ್ದಿ ಇದೆ.
ಹೌದು ಸರ್.
ಈಗ ಮತ್ತೆ ಹೊಸ ಚುನಾವಣೆ ಆದ್ರೆ ನಿಮಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇದೆನಾ?
ಸರ್, ಈಗ ಚುನಾವಣೆ ಮಾಡೋದಕ್ಕೆ ಅವಕಾಶ ಇದೆ ಇಲ್ಲ ಅಂತ ಅನ್ನೋದಕ್ಕಿಂತಲೂ.